ರಗಡ ಮಾಡೀನಿ ಆಯ್ತೇನು ಬಂಗಾರ, ಜೀವನ ಮಾಡೋಣ ಆಯ್ತೈಲು ಜೋರ. ಸಾಡಿ ರೇ ಸಾಡೆ, ಜೋಡಿ ಮೆಡೆ ಮ್ಯಾಂಗತ. ಯಾರ್ಯಾರಿಗೆ ಮಾಂಗತ್ ಅವರು ಜಲ್ದಿ ಜಲ್ದಿ ಆತಾ ಹೇ. ಮೇಲ ಯಾರಂತ ನಿಮ್ದಕ್ಕೆ ಪರಿಚಯ ನಹಿ. ನಮ್ದಕ್ಕೆ ಸ್ವಲ್ಪ ಸ್ವಲ್ಪ ಕನ್ನಡ ಬರ್ತೈತೆ. ನಮ್ಮದು ಮುಸಲ್ಮಾನ್ ಜಾತಿಗೆ ಸೇರಿದ್ದ. ಮೇರಾ ನಾಮ್ ಕಾಜಾ ಸಾಬನ ಮಗ ಕಾಸಿಮ್ ಹೈ. ನಮ್ದಕ್ಕೆ ಭಾರತ ದೇಶ ತಿರುಗಿ ತಿರುಗಿ ಸಾಕಾಗಿ ಹೋಗೈತ್. ಈಗ ನಿಮ್ಮ ಊರಿಗೆ ಬಂದೇನೆ. ಇಲ್ಲೇ ನಮ್ದಕ್ಕೆ ನಿಮ್ದಕ್ಕೆ ಬಗ್ಗೆ ಹರಿದರೆ ನಿಮ್ಮ ಊರಾಗ ಇರ್ತೇನೆ, ಇಲ್ಲ ಅಂದ್ರ ಬ್ಯಾರೆ ಊರಿಗೆ ಜಾಯ ಹೊಕ್ಕೇನೆ. ಸಾಡಿ ರೇ ಸಾಡೆ.
ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ ಬಿಟ್ಟ, ಸಂಜಾಗ ನಿಂತ ನನಗ ಮಾತಾಡ್ತಾಟ. ಹೇ ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ ಬಿಟ್ಟ, ಸಂಜಾಗ ನಿಂತ ನನಗ ಮಾತಾಡ್ತಾಟ. ಈ ಚಂದ ಇಕ್ಕಿ ನೋಟ ವರ್ಷಾಳ ಬದಲ ಕಟ್ಟ, ಈ ಚಂದ ಇಕ್ಕಿ ನೋಟ ವರ್ಷಾಳ ಬದಲ ಕಟ್ಟ, ಹುಟ್ಟು ದೂರ ನಿಂತ ಐತಿ ಬಲ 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 ಬಲ. ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ ಬಿಟ್ಟ, ಸಂಜಾಗ ನಿಂತ ನನಗ ಮಾತಾಡ್ತಾಟ. ಹೇ ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ ಬಿಟ್ಟ, ಸಂಜಾಗ ನಿಂತ ನನಗ ಮಾತಾಡ್ತಾಟ ಮಾತಾಡ್ತಾಟ ಮಾತಾಡ್ತಾಟ. ಹೇ ಗಿಡ್ಡಿ.
ಗಿಡ್ಡಿ ಅಂದಿ ನಿಮ್ಮ ರಾಣಿ ಏನು ಬೇಕಾದ ಅನಿಸ್ಕೊಂತೀನಿ. ಗಿಡ್ಡಿ ಅಂದಿ ಇಲ್ಲಿಂದ ತುಡದ ಇಲ್ಲಿ ಮಟ್ಟ ಉರಿತೈತಿ.
ಈ ಸಲ ಕಪ್ ನಮ್ದ.
ಮಾವ ಯಾವಸ್ಲ್ಯಾ?
ಎಬಸ.
ಯಾವಶ ಬಿಡ್ಲ್ಯಾ?
ಎಬಸ.
ಗಡ್ಬಡ್ ಸಿಂಗ್ ನನ್ನ ಕೆಲ್ಸಕ್ಕ ನಡೆದ್ರ, ಗಡ್ಬಡ್ ಸಿಂಗ್ ನನ್ನ ಕೆಲ್ಸಕ್ಕ ನಡೆದ್ರ, ನೋಡ್ತಾನ ನಾಟಕ ಮಾವ, ನನ್ನ ನೋಡ್ತಾನ ನಾಟಕ ಮಾವ, ನೋಡ್ತಾನ ನಾಟಕ ಮಾವ, ನನ್ನ ನೋಡ್ತಾನ ನಾಟಕ ಮಾವ.
ಅಂಜಿಕಿ ಅಕ್ಕಿ ಅರಗಿನಿ ನಿನ್ನ ಊರ ಬಿಡಿಸಾರ.
ಎಲ್ಲಿ ಸಿಕ್ಕಲ್ಲಿ ಕಡಿಬೇಕಂತ ತನಿಖೆ ನಡೆಸಾರ. ಅಂಜು ಮಗನಲ್ಲ ಅರವಿ ಹಾವ ಬೀಟರ.
ಬೆಳಗೈತಿ ಬರೇ ಒಂದ ಕೈಯ ಹತ್ತಿರ, ನಿನ್ನ ಪಡೆಯ ಅಂಬಲದಾಗ ನನಗಿಲ್ಲ ಜೀವದ ಕಬರ.
ಪೋಸ್ ಕೊಟ್ಟನು ಮಾವ, ಪೋಸ್ ಕೊಟ್ಟನು, ಪೋಸ್ ಕೊಟ್ಟನು, ಫೋನ್ ನಂಬರ್ ಕೇಳನು, ಪೋಸ್ ಕೊಟ್ಟನು ಮಾವ, ಪೋಸ್ ಕೊಟ್ಟನು, ಪೋಸ್ ಕೊಟ್ಟನು, ಫೋನ್ ನಂಬರ್ ಕೇಳನು. ನಮ್ಮ ನಾಟಕ ಮಾವ, ನಮ್ಮ ನಾಟಕ ಮಾವ, ನಮ್ಮ ನಾಟಕ ಮಾವ, ಕಾಲ ಗೊಂದು ದಾರ ಕಟ್ಟೆನು, ನಮ್ಮ ನಾಟಕ ಮಾವ, ಕಾಲ ಗೊಂದು ದಾರ ಕಟ್ಟೆನು.
ಹೌದು ಗಿಡ್ಡಿ.
ಪೋಸ್ ಕೊಟ್ಟನು.
ಫೋನ್ ನಂಬರ್ ಕೇಳೇನು, ಪೋಸ್ಟ್ ಕೊಟ್ಟನೋ ಫೋನ್ ನಂಬರ್ ಕೇಳೇನು. ನಮ್ಮ ನಾಟಕ ಮಾವ, ನಮ್ಮ ನಾಟಕ ಮಾವ, ನಮ್ಮ ನಾಟಕ ಮಾವ ಕಾಲಾಗ ಒಂದು ದಾರ ಹಾಕ್ಯಾನೋ, ನಮ್ಮ ನಾಟಕ ಮಾವ ಕಾಲಾಗ ಒಂದು ದಾರ ಹಾಕ್ಯಾನೋ.
ಬಂದ್ರ ಮಾಮನ ಬುಲೆಟ್ ಗಾಡಿ ಗಾಡಿ ಪಟ್ಟ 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 ಕೇಳ ಪಟ್ಟ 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 ಪಟ್ಟ. ಕಾಲೇಜ ಹುಡುಗ ಪಿಕ್ಕಿ ಪಿಕ್ಕಿ ನೋಡತ ಮನದಾಗ ಹಾಕೈತಿ ಡಟ್ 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 ಡಟ್, ಮನದಾಗ ಹಾಕೈತಿ ದಡ್ಡ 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 ದಡ್ಡ. ಏ ಮಾವ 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 ಬುಲೆಟ್ ಮಾವ, ಏ ಮಾವ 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 ಬುಲೆಟ್ ಮಾವ.
ಕರೆಂಟ್ ಹೋದ ಟೈಮಲ್ಲಿ ಮಾವ ಇದ್ದ ಮಗಲಲ್ಲಿ, ಕರೆಂಟ್ ಹೋದ ಟೈಮಲ್ಲಿ ಮಾವ ಇದ್ದ ಮಗಲಲ್ಲಿ, ಮನದಲ್ಲಿ ರಾತ್ರಿ ಏನ್ ಮಾಡ್ಲಿ, ಏನ್ ಮಾಡ್ಲಿ ಶಿವನೇ, ಏನ್ ಮಾಡ್ಲಿ?
ಅರೇ.
ಏಯ್, ಯಾವ ಕ್ಲಾಸ್ ಅಬ್ಬ? ನಿನ್ನ ಕಣ್ಣಿಗಿನ ಕಾಣಿಸ್ತಾವ ಏನಿಲ್ಲ? ಏನಿಲ್ಲ, ನಿನ್ನ ಕಣ್ಣಿಗಿನ ಏನ್ರ ಏನ್ರ ಬಾರ್ ಅಂಗಡಿ ಒತ್ತಿಗೆ ತೀಟ ಬಂದ್ಯೋ ಏನ?
ಅರೆ ಅಲ್ಲ, ಕ್ಯಾ ಪಚಿತೈ ನನಗ ಆಕ್ಸಿಡೆಂಟ್ ಹೊಡೆದಿತ್ತ ಲಡ್ಕನ ಲಡ್ಕಿನ.
ಯಾವ ಕ್ಲಾಸ್ ಅಪ್ಪ? ಸಣ್ಣಗ ಮೈ ಕಡಿಯಾಕತ್ತೈತಿ ಏನ್ ನಿಂದು? ಅಂದಂಗ ಯಾವ ಊರ್ ನಿಂದು? ನಿನಗ ಆಟೋ ಕಣ್ ಕಾಣಿಸೋದಿಲ್ಲ ಏನು?
ಆಹಾ, ಕ್ಯಾ ಲಡ್ಕಿ ಹೈ, ಕ್ಯಾ ಮಜಬೂತ್ ಹೈ, ಏಕ್ ಲಡ್ಕಿ ಬಹುತ್ ಬಹುತ್ ಸುಂದರ್.
ಓಯ್, ಯಾವ ಕ್ಲಾಸ್ ಅಪ್ಪ? ನಿನಗ ಮೈಯಾಗ ಆರಾಮ್ ಗಿರಾಮ್ ಐತೋ ಏನಿಲ್ಲೋ? ಸುಮ್ ಸುಮ್ ಇದ್ದಾಗ ಬಾಯಿಗೆ ಬಂದಂಗ ಮಾತಾಡಕತ್ತಿಲ್ಲ ಯಾಕ? ಅಂದಂಗ ನಿನ್ನ ಗಡ್ಡ ಕಿತ್ತ ಕೈಯಾಗ ಕೊಟ್ಟು ಕಳಸಂದೆ ಮಗನ.
ಗಡ್ಡ ಕಿತ್ತಿ ಗುಡದಾಗ ಕಾಹರಿ ಗುಡದಾಗ.
ಗುಡ್ದಾಗಲ್ಲೋ ಸಭ, ಬಾಯ್ಲೆ. ಏನಿನ ಗಡ್ಡ ಕಿತ್ತ ಕೈಯಾಗ ಕೊಟ್ಟು ಕಳಿಸ್ತೀನಿ ಅಂದೆ.
ಏ ಚೋಡ್ರಿ ಲಡ್ಕೆ, ಬಿಡಿಸಿನೇನ್ ಕೂದಲ್ ಅಲ್ಲನಾ?
ನೀ ಕೂದ್ಲಾರ ಅನ್ನು ಏನ್ರ ಅನ್ನು, ಅಂದಂಗ ನೀ ಈ ದೇಶದವ ಹೌದು ಅಲ್ಲೋ ನನಗ ಅಷ್ಟ ಹೇಳ.
ಯಾವ ಮಗಳ ಕಲ್ಯಾಣಿ, ಎಲ್ಲದಿಯೋ ನಿಮ್ಮ ಅವನು? ಹುಡುಕಿ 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 ಸಾಕ್ ಸಾಕ್ ಸಾಕಾಗೋತ್ ನೋಡಿ ಇವನು ಅವನು.
ಯಪ್ಪ, ಇಲ್ಲೇ ಅದಿನೋ ಯಪ್ಪ. ಯಾಕೆ ಈ ನಮ್ಮನಿ ಲಬ್ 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 ಹೊಯ್ಕೊಂತ ಬರಾಕತ್ತಿದಿ?
ಏ ನಿಮ್ಮ ಮಾವನ, ಇಲ್ಲೇನು ಮಾಡಕತ್ತೀವ ನಿಮ್ಮ ಮಾವನ? ಬಾರೋ ನಿಮ್ಮ ಮಾವನ, ಇಲ್ಲೇನು ಮಾಡಕತ್ತಿದೆ? ಅಲ್ಲ, ಇವನ ಇವ ಅವನ ಅವನವನು ಕೆಟ್ಟ ಪಿಂಜಾರ.
ಪಿಂಜರ್ ನಹೇ, ಮೈ ಮುಸಲ್ಮಾನ್ ಹೈ.
ಮುಸಲ್ಮಾನ? ಏನು ಪಾಕಿಸ್ತಾನ ಮುಸಲ್ಮಾನ, ಏನು ಇಲ್ಲೇ ಇಂಡಿಯಾದ ಮುಸಲ್ಮಾನ್ ಲೇ ಸಮ?
ಅರೇ ಮಾಮಾ, ಮೈ ಪಾಕಿಸ್ತಾನದ ಮುಸಲ್ಮಾನ್ ಕಾ ನಹೇ, ಹಿಂದೂಸ್ತಾನ್ ಕಾ ಮುಸಲ್ಮಾನ್ ಹೈ.
ಉಳ್ಕೊಂಡಿಲೇ ಸಾಬ, ಉಳ್ಕೊಂಡಿ. ನೀನೇನಾರ ಪಾಕಿಸ್ತಾನ ಮುಸಲ್ಮಾನ ಆಗಿದ್ರ ನಿನ್ನ ಕಟವಾಯಾಗ ಕೊಡಿ ಕೊಡಿ ತುರ್ಕಿ ನಿನ್ನ ಗಂಟಲ್ದಾಗ ಮಗನ ಕ್ಯೂ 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 ಬೀಳಿಸ್ತಿದ್ದ ಮಗನ, ಕ್ಯೂ ಬೀಳಿಸ್ತಿದ್ದ. ಹೋಲಿ ಬಿಡ್ಲೆ ಸಾಬ, ನೀ ಯಾರ ರಾಜದೇವ?
ನಮ್ದು ರಾಜ ಕಾ ನಾಮ್ ಗವಾ ಗವಾ.
ಬಾ ಚಂದ.
ಗವನ ಇಲ್ಲಿ ಯಾಕೆ ಬಿಡಕ್ ಬಂದಿಲ್ಲ ಕೆಟ್ಟವನ ಬದ್ಮಾಸ್ ಹಲ್ಕಟ್ಟ ಮಗನ?
ಅವಾಗಿವ ನಹೇ, ನಾನು ಸಾಡಿ ದಂಧೆ ಮಾಡಾಕ ನಿಮ್ಮೂರಿಗೆ ಬಂದೀನೆ.
<laughs> ಹೌದಾ, ಸಿರಿ ವ್ಯಾಪಾರ ಮಾಡಕ್ ಬಂದಿ ಎಲ್ಲೇ ತಮ್ಮ? ನೋಳೆ ಸಾಬ, ನಮ್ಮೂರಾಗ ಏನಾರ ವ್ಯಾಪಾರ ಮಾಡ, ಬಾರಿ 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 ಚಲೋ ಆಕೈತೆ. ಆದ್ರ ಮಗನ ನೀ ಕೆಟ್ಟ ಬುದ್ಧಿ ಓಡಿಸಿ ಪಾಕಿಸ್ತಾನದವ್ರಿಗೆ ಏನಾರ ಬಾಂಬ್ ಬಿಡೋ ವ್ಯವಸ್ಥೆ ಮಾಡಿದೆ ಮಗನ, ನಿನ್ನ ಬಾಯಾಗ ಬೂಟು ತುರುಕಿ ನಿನ್ನ ಕೈಯಾಗ ತಾಟ ಕೊಟ್ಟ ಅಮ್ಮ ತಾಯಿ ಕಾಣಿಕೆ ನೀಡಮ್ಮ, ಭಿಕ್ಷೆ ನೀಡಮ್ಮ ಅಂತ ಅಂತಾರಲೇ ನಮ್ಮ ಚಟ್ಟಾಳಾಗ ಮಗನ. ಬಾಳ್ ಹುಷಾರ್ ಹುಷಾರ್. ಯವ್ವ ಮಗಳ, ನಡಿಯೋ ನಿಮ್ಮ ಅವನು ಇವನು ಕೂಡ ಇಂತ ಇಲ್ಲೇನ್ ಮಾಡಕತ್ತಿದ್ಯಾ?
ಹೇಳಪ್ಪ. ಯಪ್ಪ, ನೀನು ಮನಿ ನಡಿ, ನಾ ಸಾಬೂನ್ ಜೋಡಿ ಹೊಸ ಎರಡು ಸಾರಿ ಇಸ್ಕೊಂಡು ಬರ್ತೀನಂತ.
ಯವ್ವ ನೀನವನು ಈ ಸಾಬನ ಅಡ್ಯಾಗ ಹತ್ತಿ ನೀ ಏನಾರ ಸೀರೆ ತಗೊಂಡಿದ್ದ ಕರೆ ಹಾತು ನಿನ್ನ ಗಾಡಿಗೆ ಹಾಕಿ ಹೋಗ್ನಿ ಹೊರ್ದಂಗ್ ಹೊರ್ತೀನಿ.
ಜಲ್ದಿ ಬಾ, ಯಾಕಂದ್ರ ಅವ ಕೊಡ್ಕೇರಿ ಮಲ್ಲಪ್ಪ ನಿನ್ನ ನೋಡಾಕ ಬರ್ತಾನಂದಾರ ವಾ ಮಗಳ. ಆದ್ರ ಸೂಪರ್ ಹುಡುಗ ಮಾತ್ರ ಸೂಪರ್. ಆದ್ರ ಸ್ವಲ್ಪ ಎಣ್ಣೆ ಹೊಡೆದು ಎಲ್ಲಾರ ಗಡ್ರದಂಡಿ ಮಕ್ಕಂದು ಏನೇನೋ ವಿಚಾರ ಮಾಡ್ತಿರ್ತ. ಆದ್ರೂ ಎಲ್ಲರೂ ಕೆಲವು ಕಡೆ ಕುಡಿಯೋದಂಕರ ಬಿಡಿ, ಎಲ್ಲರೂ ಗೊತ್ತೈತಾ?
ಗಿಡ್ಡಿ.
ಅದನ್ನ ಸುಧಾರ್ಸ್ಕೊಂಡು ಸ್ವಲ್ಪ ಸುಧಾರ್ಸ್ಕೊಂಡು ಹೋಗಂತ ಆ ಮಗಳ.
ಆಯ್ತಾಳೆಪ್ಪ.
ಬರ್ಲಾ ಮಗಳ?
ಹೋಯ್ ಬಾಯಪ್ಪ.
ಮಗಳ.
ತಡಿಯ ಮಾವ, ನಿಂದ್ರ.
ಬಹಳ ಹುಷಾರ್ ಮಗಳ. ಈಗ ಹುಡುಗರು ಬಹಳ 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 ಡೇಂಜರ್ ಅದ.
ಬಾಳ.
ಅದಕ್ಕ ಹೇಳ್ತೇನೆ ನೋಡ ಮಗಳ, ಬರ್ಲಾ?
ಹಾ.
ಜಲ್ದಿ ಬರ.
ಹೋಯ್ ಬಾಯಪ್ಪ, ಹೋಯ್ ಬಾಯಪ್ಪ.
ನಡಿ ಮಾವ.
ಜಲ್ದಿ ಬರ.
ಹೋಯ್ ಬಾಯಪ್ಪ.
ಬರ್ಲಾ?
ನಡಿಯ ಮಾವ, ಒಂದು ಕೋಟ್ ಕಳಿಸ್ತೀನಿ.
ಹೋಯ್. ಏನೋ ಕೊಟ್ಟು ಕಳಿಸ್ತಾನಂತ ನೋಡು.
ಏನ್ ಕೊಡ್ತಾನವ?
ಕೇಳಪ್ಪ ಅವನ.
ಏನ್ ಕೊಡ್ತೀಯಪ್ಪ ಮಗನ ಸಾವ?
ಸಣ್ಣ ಮುಲ್ಲನ್ ಕಟ್ ಕಳಿಸ್ತೀನಿ, ನಡಿಯ ನನ್ನ ಮಾವ.
ನೋಡೋ ಮಗಳ, ಕೇಳಿದ್ಯಾ ಈ ಮಗಂದು? ಅದಕ್ಕ ಹುಡುಗರಿಗೆ ಸೊಳ್ಳು ಸೊಳ್ಳು ಕೊಡಬಾರ್ದು. ಮೈ ತುಂಬ ಕಣ್ಣಿರ್ಲಿ, ಮೈ ತುಂಬ.
ನೀ ಅಷ್ಟೇ ಯಾಕೆ ನುಲ್ದಾಡ್ತಿ?
ಇರ್ಲವ, ಹೆಣ್ಣು ಹಡ್ದವ್ರಿಗೆ ಒಂದ್ ಸ್ವಲ್ಪ ತ್ರಾಸ ಇರ್ತೈತಿ. ಅದ್ರಾಗ ಸ್ವಲ್ಪ ಹೇಳ್ಬೇಕಲ್ಲ ಮಗಳಿಗೆ.
ಆಯ್ತಾಳೆಪ್ಪ, ನಾ ಹುಷಾರಾಗಿರ್ತೀನಂತ. ನೀನು ಮನಿಗ್ ನಡಿ, ನಾ ಏನು ಬರ್ತೀನಂತ.
ಬರ್ಲಾ?
ಹೋಯ್ ಬಾಯಪ್ಪ.
ಜಾಕ ಮೈ ತುಂಬ ಕಣ್ಣಿಟ್ಕ ಬರ್ತೀನವ ಮಗಳ.
ಹೂನಪ್ಪ. ಹೋಯ್ ಬಾಯ್.
ಬರ್ಲಾ ಮಗಳ? ಬರ್ಲಾ?
ಅರೆ ಲಡ್ಕಿ, ನಿಮ್ಮಪ್ಪ ಬಹಳ ಬೆರಿಕೆ ಐತೆ.
ಅಯ್ಯಯ್ಯೋ ಸಾಬ, ನಮ್ಮಪ್ಪ ಬೆರಕೆ ಅಷ್ಟ ಅಲ್ಲ, ಈ ಊರಿಗೆ ದೊಡ್ಡ ಕುಲಕರ್ಣಿ ಅದನ. ಅಂದಂಗ ನಮ್ಮಪ್ಪನ ಸುದ್ದಿ ನಿನಗೆ ಇನ್ನ ಗೊತ್ತಿಲ್ಲ. ನಮ್ಮಪ್ಪನ ಸುದ್ದಿ ನಿನಗೇನ್ರ ಗೊತ್ತಾತಂದ್ರ ನಿನ್ನ ಗಡ್ಡ ಕಿತ್ತು ಹೋಗಿ ಗುಡ್ದಾಗ ಇಟ್ಟು ಬರ್ತಾನ ನಮ್ಮಪ್ಪ.
ನಿಮ್ಮ ಅಪ್ಪ ಗೆದ್ರೋ ಮನುಷ್ಯ ನಾನು ಅಲ್ಲಲ್ಲಿ ಕಲ್ಯಾಣಿ.
ಗಿಡ್ಡಿ.
ನಾನು ಬಹಳ ಧೈರ್ಯ ಇದೀನಿ. ಈಗ ನಿಮ್ದಕ್ಕೆ ಸಾಡಿ ಬೇಕೇನಾ?
ಅಯ್ಯಯ್ಯೋ ಸಾಬ, ಬೇಕನ್ನಂತ ಕೇಳ್ತಿಯಲ್ಲ, ಎರಡು ಸಾರಿ ನನಗ ಪ್ಯಾಕ್ ಮಾಡಿ ಕೊಟ್ಟು ಬಿಡೋ ಸಾಬ.
ನೋಡ ಕಲ್ಯಾಣಿ, ಮೇರಾ ಪಾಸ್ ಬಹುತ್ ಚಲೋ ಸಾಡಿ ಅದಾವ. ಯಾವಾದ ಬೇಕ ದೇಕ್, ತೋರಿಸ್ತೀನಿ. ಏಕ ದೇಕ. ಏಕ ದೇಕ, ಕರಿಷ್ಮಾ ಕಪೂರ್ ಕಾ ಸಾಡಿ ತಗೋ. ಮತ್ತೊಂದು ತೋರಿಸ್ತೇನೆ, ಇದು ಕುಚು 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 ಅಂತ, ಇದು ತೋಗ.
ಇದೆ.
ಕುಚು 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 ಅಂತ.
ಇದು ಬ್ಯಾಡಪ್ಪ ನನಗ ಹಂಗಂದ್ರ.
ಇರ್ಲಿ ತಗೋ.
ಒಳ್ಳೆಪ್ಪ, ನಮ್ಗೆ ಇವೆಲ್ಲ ಗಾವಾಗುಲ್ಲ.
ಇನ್ನ ಒಂದೈತೆ, ಬಹುತ್ ಬಹುತ್ ಡಿಜೆದ ಸಾಡಿ.
ಅಯ್ಯಯ್ಯೋ ಸಾಬ, ಈ ಸಾರಿ ಎಷ್ಟು ಚಂದ ಐತೋ. ಅಂದಂಗೆ ಈ ಸಾರಿ ನಂಗೆ ಪ್ಯಾಕ್ ಮಾಡಿ ಕೊಡು. ಅಂದಂಗೆ ಇದ್ರ ರೇಟ್ ಎಷ್ಟು?
ರೇಟ್ ಗೀಟ್ ಬಾದ್ ಮೇ ಹೇಳುವಂತಲೇ ಕಲ್ಯಾಣಿ. ಈಗ ಖುಷಿಗೆ ಒಗಿ ಒಂದು ಮಸಾಲ್ ದ್ವಾಸಿನ.
ಹಂಗಾರ ಸಾಬ, ಮತ್ತೆ ತಡ ಮಾಡ್ತಿ? ನನ್ನ ಕೈ ಹಿಡಿದು ಮಜಾ ಮಾಡಬಾರೋ ಇದ ಹುರುಪನ್ಯಾಗ.
ಒಗಿಲೇ ಕಲ್ಯಾಣಿ.
ಶುರು ಕರೆಗ ಶುರು ಕರ್. ಆ ಗಿಡ್ಡಿ.
ನಿಮ್ಮ ರಾಣಿ ಗಿಡ್ಡಿ ಅಂದೆ ಅಂದ್ರ.
ನಡುವೂರಾಗ ಕಡಿದರೆ ಕಡಿಲಿ, ತರುತನ ಬಿಡದಿಲ್ಲ. ಹೇ ಗಿಡ್ಡಿ, ಬಿಟ್ಟರ ಜಾತಿ ಮಗನಲ್ಲ. ಇಲ್ಲ ತಿಳಿದಂಗ ಹಗರಿಲ್ಲ, ನಿಮ್ಮ ಅವ್ವಾಡನಲ್ಲ, ನಿಮ್ಮ ಅಕ್ಕನ ಅಂಜಿಕೆ ನನಗಿಲ್ಲ. ಹೊಡಿ ಕೌಸ್ಗ. ಹೌದಾ ಚಿಕ್ಕುಂಬಿ? ಹೌದಾ ಚಲಕ್ಕಿ? ಹೌದಾ ಚಲಕ್ಕಿ? ನಡುವೂರಾಗ ಕಡಿದರೆ ಕಡಿಲಿ, ತರುತನ ಬಿಡುದಿಲ್ಲ. ಬಿಟ್ಟಿ ಬಿಟ್ಟರ ಜಾತಿ ಮಗನಲ್ಲ. ನಾ ತಿಳಿದಾಗ ಹಗರಿಲ್ಲ, ನಿಮ್ಮವ್ವ ದಾನಲ್ಲ, ಯಾರಂಜಿಕೆ ನನಗಿಲ್ಲ. ನಿಮ್ಮ ದಾನಲ್ಲ, ಯಾರಂಜಿಕೆ ನನಗಿಲ್ಲ. ಕೈ ಮಾಡಿ ಕರೆದಿನಿ ಕಡೆಕಾಗಿ ಬಾರ ನನ್ನ ಹಿಂದಿಂದ, ಗೆಳತಿ ನೋಡಲು ಮುಂದಿಂದ, ಸತ್ತಾಗಿ ನಿಂತೀನಿ ನಾಯಿಂದ. ಏನಕದಾಗಲಿ ಗೆಳತಿ ನಿನ್ನ ಸಂಬಂಧ, ಏನಕದಾಗಲಿ ಗೆಳತಿ ನಿನ್ನ ಸಂಬಂಧ. ಏ ಬೆಳಕಿ. ಊರಿಗೂರ ಕಣ್ಣ ಹತ್ತಿರ ತಿರುಗಿ ನೋಡುದಾಗಿ, ನನ್ನ ಮುಗ್ಧ ಮನಸ್ಸು ನೋಡಿ ಪ್ರೀತಿ ಮಾಡಿದಾಗಿ.
ಕುದುರೆ ಜೂಟ ಬಿಟ್ಟುಕೊಂಡು ಸಾಲಿಗೆ ನಿನ್ನ ಹೋಗಾಕಿ, ಹೈಸ್ಕೂಲ್ ಚೂಡಿದಾರ ಗಿಡ್ಡಿ ಚಂದ ಕಾಣಾಕಿ, ಯಾರದೇ ಕನವಿತ್ತ ನಮ್ಮ ಪ್ರೀತಿ ಮ್ಯಾಲ, ಆಗದ ಮಂದಿ ನಮ್ಮೆಲ್ಲ ಗೆಳತಿ ಬಾಳ ಹಂಬಲ, ನನ್ನ ಬಾಳ ಏಳು ಹನ್ನೊಂದಾಗೈತಿ ನೀ ಹೋದ ಮ್ಯಾಲ. ನಡೂರಾಗ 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 ಕಡಿದರ ಕಡಿಲಿ ತರುತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗನಲ್ಲ, ನೋಡಿಲ್ದಂಗ ಹಗರಿಲ್ಲ, ನಿಮ್ಮ ಪಾದಾನಲ್ಲ ಅಂಜಿಕೆ ನನಗಿಲ್ಲ, ನಿಮ್ಮ ಪಾದಾನಲ್ಲ ಅಂಜಿಕೆ ನನಗಿಲ್ಲ. ಹೇಗಿದೆಯಾ? ಹೌದು. ಗಾಡಿ ಸೌಂಡ ಕೇಳಿದ ಓಡಿ ಬರುವಾಗಿ, ಊರನ ಹಳಿಯನ ಜಗಳಾಡಿ ನನ್ನ ಮಾತಾ ಬಿಡುವಾಗಿ. ನಮ್ಮ ಅವ್ವಗ ಅತ್ತಿ ಅತ್ತಿ ಅಂತ ಕರಿಯಾಗಿ, ಅವ್ವ ಅಪ್ಪನ ಮರಿಯು ಅಂತ ಪ್ರೀತಿ ಕೊಟ್ಟಾಗಿ, ನನ್ನ ನಿನ್ನ ಜಾತಿ ಯಾರೇ ಆದರೂ ಪ್ರೀತಿ ಒಳಗ ಇಬ್ಬರನು ಕುಡಿಸನ ದೇವರು. ಮರಿಬೇಡ ಗೆಳತಿ, ಮರಿಬೇಡ ಗೆಳತಿ, ಪರಮತಿಯಲ್ಲೋನ ನಿನಗಾಗಿ ಜೀವ ಇಟ್ಟೇನ, ನೂರಾರು ಕನಸ ಕಂಡೇನ, ಬೆಳ್ಳಗೆ ಸಲುವಾಗಿ ಜೀವ ಹೊತ್ತು ಆಗಿದೆ. ನಿಮ್ಮ ಪಾಡಲ್ಲ ಅಂಜಿಕೆ ನನಗಿಲ್ಲ. ರುಕು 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 ಮಾ ರುಕು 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 ಮಾ ಸಿಟ್ಟಾಕು ನನ್ನ ಮ್ಯಾಲೆ, ಸಿಟ್ಟು ಕೊಟ್ಟು ಒಮ್ಮೆ ಲಕ್ಕು ಬಾರಮ್ಮ, ಲವ್ ಆಯ್ತು ನಿನ್ನ ಮ್ಯಾಲೆ. ಕೊಲಿನಲ್ಲ ಕೊಲಿನಲ್ಲ ತಪ್ಪಾದ ಸ್ವಾಮಿ ಕಣೆ. ಆಹಾ ಆಹಾ ಆಹಾ. ರುಕು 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 ಮಾ ರುಕು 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 ಮಾ ಸಿಟ್ಟಾಕು ನನ್ನ ಮ್ಯಾಲೆ, ಸಿಟ್ಟು ಕೊಟ್ಟು ಒರಮ್ಮ ಒಮ್ಮೆ ಲಕ್ಕು ಬಾರಮ್ಮ, ಲವ್ ಆಯ್ತು ನಿನ್ನ ಮ್ಯಾಲೆ. ನಗಿ ನಿನ್ನ ಗಿಡಗಿಷ್ಟು ಸಣ್ಣ ಮೀಡಿಗಾಯಿ, ಕಲ್ಲವಗದ ಕೆಡವಲೇನ ಸಣ್ಣ ಮೀಡಿಗಾಯಿ, ನಿನ್ನ ಗಿಡಗಿಷ್ಟು ಸಣ್ಣ ಮೀಡಿಗಾಯಿ, ಕಲ್ಲವಗದ ಕೆಡವಲೇನ ಸಣ್ಣ ಮೀಡಿಗಾಯಿ, ಸಿಟ್ಟುವಾಗ ಬ್ಯಾಡಗಟ್ಟಿ ತೋರು ಮಾರಿವ. ಜಾತ್ರೆಗೆ ಬಾರ ಪಾತರಗಿತ್ತಿ ಅಡಿವೆನ ಬೆಳ್ಳಕ್ಕಿ, ಜಾತ್ರೆಗೆ ಬಾರ ಪಾತರಗಿತ್ತಿ ಅಡಿವೆನ ಬೆಳ್ಳಕ್ಕಿ, ಜಾತ್ರೆ ಒಳಗ ಜರ್ಕಾರಿಸಿ ಉಟ್ಕೊಂಡ ನೀ ಬಾರ. ಜಾತ್ರಿ ಒಳಗ ಸರ್ಕಾರ ಸೀರೆ ಉಟ್ಕೊಂಡ ನೀ ಬಾರ. ನಿನ್ನೆ ರಾತ್ರಿ ನನಗ ಎಲ್ಲೋ ಕೋಣ ಮಾಡ ತಿಂದಿಲ್ಲಂತ ಕೂಳ, ಗೆಳತಿ ಅಳತಳ ಗಳಗಾಲ. ಸ್ವಾದರ ಮಾವನ ಮಾತು ಅಂತರ ಮನಿಯಾಗ ಜಗಳ. ಮನಸ ಒಪ್ಪಗದೆ ಒಪ್ಪಗ ಹೆಂಗ ಕೊಡತಾರ? ಮನಸ ಒಪ್ಪಗದೆ ಒಪ್ಪಗ ಹೆಂಗ ಕೊಡತಾರ?
ಕಲ್ಯಾಣಿ, ನಾನು ನಿನ್ನ ಕಲ್ ಭೇಟಿ ಹಾಕಿನಿ, ನಾನು ನಿನ್ನ ಬರ್ಲ್ಯಾ?
ಹೋಯ್ ಬರ್ತೀಯಾ?
ಒಕ್ಕಿನಿಲೇ ಕಲ್ಯಾಣಿ, ಮತ್ತ ಇನ್ನೂ ಒಂದು ಒಗ್ಯಾಗಿದ್ರು ಒಗಿತೇನಾ?
ಬ್ಯಾ ಬಿಡು ದೋಸ್ತ, ನನಗಿದ ಯಾಕ ಉದ್ದಾಗೈತಿ. ಹೋಯ್ ಬಾ, ಇನ್ನ ಮುಗಿಯೋಣಂತ.
ಕಲ್ಯಾಣಿ, ಬರ್ಲ್ಯಾ?
ಹೋಯ್ ಬಾ.
ಕಲ್ಯಾಣಿ, ಬರ್ಲ್ಯಾ?
ಓ, ಹೋಯ್ ಬಾ.
ಕಲ್ಯಾಣಿ, ಬರ್ಲ್ಯಾ?
ಬಾಯ್ ಬಾಯ್. ಕಡಿಮೆ ಇತ್ತು ಕೊರೋನಾ.